ಕರ್ನಾಟಕದ ಕಂಠ ಇಂಗ್ಲೇಶ್ವರ ಬಂಟ ಶ್ರೀಶೈಲ ಜೋರಾದ.
ಹೌದು ಹೌದು, ಯಾ ಹಾಡ ಹಾಡಿದ್ರಪ್ಪ?
ಅವರು ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಒಬ್ಬನಿಂದ ಊರು ಪಾವನತ್ತ, ಒಬ್ಬನಿಂದ ಕೇರಿ ಪಾವನತ್ತ.
ಹೌದು.
ನನ್ನ ಪರಿಚಯ ಮಾಡಿರ್ತಕ್ಕಂಥ ಹಾಡ, ನನಗೆ 5 ತುತ್ತ ಅನ್ನ ಹಾಕಿರ್ತಕ್ಕಂಥ ಹಾಡ, ಕಲಿಮೇಶನ ಮೇಲೆ ಜಗತ್ತಿನಾಗ ಜೇನಿ ಹೊಡಿತಕ್ಕಂಥ ಹಾಡ, 5000 ಹಾಡ ಬರ್ದೀನಿ. ಕಲಿಮೇಶನ ಮೇಲೆ ಜಗತ್ತಿನಾಗ ಜೇನಿ ಹೊಡಿತಕ್ಕಂಥ ಹಾಡ 5000 ಹಾಡ ಬರ್ದೀನಿ. 5000ದಾಗ 4999 ಹಾಡು ಒಂದು ತಕಡ್ಯಾಗ ಇಂಗಳೇಶ್ವರ ಶ್ರೀಶೈಲ ಹಾಡಿರ್ತಕ್ಕಂಥ ಹಡದಾಳ ಸೂರ ಒಂದು ತಕಡ್ಯಾಗ ಬಂಧುಗಳೇ.
ಹೌದ್. ಹೌದಪ್ಪ ಹೌದಾ.
ಅದ್ರ ಮ್ಯಾಗ ಒಂದ್ ಎರಡು ನೋಡಿ ಹಾಡ ಹಾಡಿ ಮುಗಿಸ್ತೀನಿ ಬರ್ರಿ. ನನ್ನ ಹೆಂಡತಿ ಕಲತಾಕಿ ಈಕೆ ಧಾರವಾಡ ಪ್ಯಾಟ್ಯಾಕಿ, ಹೇಳಿದ ಕೆಲಸ ಮಾಡದಿದ್ದರ, ಹೇಳಿದ ಕೆಲಸ ಮಾಡದಿದ್ದರ ಸಿಕ್ಕಂಗ ಬೈಯಾಕೆ.
ನನ್ನ ಹೆಂಡತಿ ಕಲತಾಕೆ ಈಕೆ ಧಾರವಾಡ ಪ್ಯಾಟ್ಯಾಕೆ, ಹೇಳಿದ ಕೆಲಸ ನಾ ಮಾಡದಿದ್ದರ, ಹೇಳಿದ ಕೆಲಸ ನಾ ಮಾಡದಿದ್ದರ ಸಿಕ್ಕಂಗ ಯಾಕೆ?
ನನ್ನ ಹೆಂಡತಿ ಕಲತಾಕೆ ಆಕೆ ಧಾರವಾಡ ಪ್ಯಾಟ್ಯಾಕಿ, ನನ್ನ ಹೆಂಡತಿ
ನನ್ನ ಹೆಂಡತಿ ಕಲತಾಕೆ ಈಕೆ ಬೆಂಗಳೂರು ಪ್ಯಾಟ್ಯಾಕೆ, ನನ್ನ ಹೆಂಡತಿ ಕಲತಾಕೆ ಈಕೆ ಬೆಂಗಳೂರು ಪ್ಯಾಟ್ಯಾಕೆ.
ಆಕೆ. ಅದಕ್ಕ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ನಾ ಈ ದೈವದಾಗ ವಿನಂತಿ ಮಾಡ್ಕೋತೀನಿ, ಅರಟಾಳ ಕಲ್ಮೇಶ ಅನ್ನುವ ಒಬ್ಬ ಕಲಾವಿದನನ್ನೇ ಉತ್ತರ ಕರ್ನಾಟಕದೊಳಗೆ ಪರಿಚಯ ಮಾಡಿ ಕೊಟ್ಟಿರ್ತಕ್ಕಂಥ ನಿಜವಾದ ಕಲಾವಿದ, ನಮ್ಮ ಹಿರಿಯ ಅಣ್ಣನ ಸಮಾಜದಾಗಂದ್ರೆ ಹಿರಿಯ ಅಣ್ಣನ ಸಮಾನಾಗಿರ್ತಕ್ಕಂಥ ಕರ್ನಾಟಕದ ಕಂಠ ಇಂಗ್ಲೇಶ್ವರ ಬಂಟ ಶ್ರೀಶೈಲ ಜೋರಾದ.
ಹೌದು ಹೌದು, ಯಾ ಹಾಡ ಹಾಡಿದ್ರಪ್ಪ?
ಅವರು ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಒಬ್ಬನಿಂದ ಊರು ಪಾವನತ್ತ, ಒಬ್ಬನಿಂದ ಕೇರಿ ಪಾವನತ್ತ.
ಹೌದು.
ನನ್ನ ಪರಿಚಯ ಮಾಡಿರ್ತಕ್ಕಂಥ ಹಾಡ, ನನಗೆ 5 ತುತ್ತ ಅನ್ನ ಹಾಕಿರ್ತಕ್ಕಂಥ ಹಾಡ, ಕಲಿಮೇಶನ ಮೇಲೆ ಜಗತ್ತಿನಾಗ ಜೇನಿ ಹೊಡಿತಕ್ಕಂಥ ಹಾಡ, 5000 ಹಾಡ ಬರ್ದೀನಿ. 5000ದಾಗ 4999 ಹಾಡು ಒಂದು ತಕಡ್ಯಾಗ ಇಂಗಳೇಶ್ವರ ಶ್ರೀಶೈಲ ಹಾಡಿರ್ತಕ್ಕಂಥ ಹಡದಾಳ ಸೂರ ಒಂದು ತಕಡ್ಯಾಗ ಬಂಧುಗಳೇ.
ಹೌದ್. ಹೌದಪ್ಪ ಹೌದಾ.
ಅದ್ರ ಮ್ಯಾಗ ಒಂದ್ ಎರಡು ನೋಡಿ ಹಾಡ ಹಾಡಿ ಮುಗಿಸ್ತೀನಿ ಬರ್ರಿ. ಏಯ್ ನಾ ಹಾಡಿನದ್ರ ಮಗನ ಮಾಯಕ ಸೌಂಡ್ ಮುಡ್ತಿ ಇದನ್ನ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ, ಕುಂತ ಕೇಳಿ ದೈವ ವನದಾಗ ವಲತಾನ ಪರಶಿವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳಿ ದೈವ ವನದಾಗ ಹೊಲತಾನ ಪರಶಿವ.
ಹೌದು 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 ಹೌದು.
ಕುಂತ ಕೇಳ್ರಿ ದೈವ ವನದಾಗ ಹೊಲತಾನ ಪರಶಿವ.
ಅರಟಾಳ ನಮ್ಮ ಗಾವ ಅಲ್ಲಿ ನನದ ಮಳಪ್ಪ ದೇವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಶ್ರೀಶೈಲ ಮುಗದ ಕರುವ ರೇವಣ ಸಿದ್ಧ ಮಾಡುವರುವ, ಸಂಗಣ್ಣ ಮುಗದ ಕರುವ ಮಾಳಿಂಗರಾಯ ಮಾಡಿ ಬರುವ, ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ, ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳ್ರಿ ದೈವ ವನದಾಗ ವಲತಾನ ಪರಶಿವ, ಕುಂತ ಕೇಳ್ರಿ ದೈವ ವನದಾಗ ವಲತಾನ ಪರಶಿವ.
ಈ ಜನಪದ ಕೇಳುವಂತ ಅಭಿಲಾಷೆಗಳಿಗೆ ಒಂದು ಹೇಳ್ತೀನಿ. ಏನ ನೀವು ಪ್ರೀತಿ ಮಾಡಿರ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಹಗಲು ಹೊತ್ತಿನಾಗ ಏನು ಮಾಡ್ತಾಳ ಹೊಸ ಜನಪದ ಬರ್ದೀನಿ. ಅದನ್ನ ಗೈಬು ಗಣಿ ಅವರಿಗೆ ಇವತ್ತೇ ಕೊಟ್ಟಿನಿ. ಬಹುಶಃ ನಾಳೆ ರೆಕಾರ್ಡಿಂಗ್ ಆಗಿ ಆ ಬಿಜಾಪುರ ಹುಡುಗಿ ಜೋಡಿ ಬಾಗಲಕೋಟೆ ಯಾವ ಹುಡುಗಿ ಅದು? ಹಾ, ಅಂತ ಕಲಾವಿದ್ರ ಜೋಡಿ, ಯಾಕಂದ್ರೆ ಡ್ಯಾನ್ಸ್ ಮಾಡಿ ಪ್ರತಿಯೊಂದು ವಿಡಿಯೋದೊಳಗೆ ಬರ್ತಕ್ಕಂಥ ಜನಪದ. ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಈಗಿನ ಹೆಂತ.
ಅಂತೂ ಗೈಬು ಗಣಿ ಅವರ ಒಂದ ನಾವು ಹಾಡಂಗಿಲ್ಲ, ಗೈಬು ಗಣಿಯವರ ಯೂಟ್ಯೂಬ್ ಚಾನಲ್ ಕೇಳಿ ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನಿಮಗೆ ವಿನಂತಿ. ಬಹಳ ಜನಪದ ಬರ್ದೀವಿ. ಯಾಕಂತಂದ್ರ ಕಲ್ಲು ಯಾಕಂದ್ರ ಅಫಜಲ್ಪುರದ ಅಪರಂಜಿ ಬಾರ ನನ್ನ ಬಾಗೇವಾಡಿ ಗುಲಗಂಜಿ ಅನ್ನಂತ ಸಾಹಿತ್ಯ ಬಹಳ ಬರ್ದೀವಿ. ಆದ್ರೂ ನಾವು ಹಾಡಂಗಿಲ್ಲ. ನಿಮಗೆ ಯಾರು ಪ್ರೀತಿ ಐತ್ಲ ಆ ಯೂಟ್ಯೂಬ್ ಹಾಡಿದ್ರ ಅಂದ್ರೆ ನಿಮಗೆ ಅಪರಂಜಿ ಬರ್ತಾವ, ನಿಮಗೆ ಗುಲಗಂಜಿ ಭೇಟಿಯಾಗ ಸಮಾಧಾನ ವಿನಂತಿ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ. ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳಿ ದೈವ ವನದಾಗ ಹೊಲತಾನ ಪರಶಿವ.
ಹೌದು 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 ಹೌದು.
ಕುಂತ ಕೇಳ್ರಿ ದೈವ ವನದಾಗ ಹೊಲತಾನ ಪರಶಿವ.
ಅರಟಾಳ ನಮ್ಮ ಗಾವ ಅಲ್ಲಿ ನೆನದ ಮಳಪ್ಪ ದೇವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಶ್ರೀಶೈಲ ಮುಗದ ಕರುವ ರೇವಣ ಸಿದ್ಧ ಮಾಡುವರುವ. ಸಂಗಣ್ಣ ಮುಗದ ಕರುವ ಮಾಳಿಂಗರಾಯ ಮಾಡಿ ಬರುವ. ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ. ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ.
ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳ್ರಿ ದೈವ ವನದಾಗ ವಲತಾನ ಪರಶಿವ. ಕುಂತ ಕೇಳ್ರಿ ದೈವ ವನದಾಗ ವಲತಾನ ಪರಶಿವ.
ಸಾಹಿತ್ಯ ಬರ್ಕೊಂಡು ಬಂದ್ವಿ. ನಮ್ಮ ಮ್ಯಾಲಾಗ ಏನ್ ನಮ್ಮ ಸಂಗಪ್ಪನ ಹಾಡ್ತಾರೆ ಖಾಸನ ಒಂದೇ ತಾಯಿ ಮಕ್ಕಳು ನಾವು. ಯಾಕಂದ್ರೆ ನಮ್ಮ ಖಾಸನ ಅನತ್ತಮ್ಮ, ಅವ್ ನಮ್ಮ ಕಾಕನ ಮಗ, ಇವ್ ನಮ್ಮ ಅಣ್ಣನ ಮಗ, ಇವ್ ಏನೋ ನಮ್ಮ ಹಿರಿಯ ಅಣ್ಣನ ಮಗ, ಇವ್ ಕಾಸ ನಮ್ಮ ಸ್ವಾದರ ಮಾವ, ಇವನ ಮಗಳು ಇವ್ ಕೊಡಿದ್ರೆ ಎಲ್ಲ ನಾವು ಒಂದೇ ಮನೆಯವ್ರು ಇದ್ದೀವಿ.
ಇವ. ಹೌದು, ಇವ್ ಲೌಡಿ ಮಗ ಇವ.
ಇನ್ನು ತಿಥಿ ಮಗನೇ ಅದಕ್ಕೆ ಅಂತ ಯವ್ವ ನಮ್ಮಲ್ಲಿ ಇಲ್ಲಿ ಏನು ಮಾರ್ತೈತಿ ಅಂತ ಕೇಳಿದ್ರೆ ಇಲ್ಲಿ ಹಾಲು ಮತ್ತ ಸತ್ಯಸಿದ್ರ ಚರಿತ್ರೆ ಮಾರ್ತೈತಿ. ಈಗ ಕುಡುಕ ಗಂಡನ ಈಗ ಗಂಟು ಬಿದ್ದಾಳ ಗಬರುತ್ತಿ.
ಹೌದು, ಅಂತ ಮಗಳನ್ನ ಹಾಡ್ದದಿ ಮತ್ತೆ ಹಾಡಕಿನ ಆಕಿ.
ಜಗತ್ತಿನ್ಯಾಗ ದಾರು ಕುಡಿದ ಗಂಡಸರು ಯಾರೆಂದು ಕಲಿತಿಲ್ಲ, ದಾರು ಕುಡಿದ ಕಲಿಸಿದವ್ರೆ ಈ ಹೆಣ್ಮಗಳದಾವ್.
ಅದಂಗ್ರಿ 2 ನಿಮಿಷ ಲೇಟ್ ಆಗ್ಲಿಕ್ಕಾರ ಹೇಳ್ರಿ ಒಟ್ಟು.
ಒಂದ್ ಮಾತು ಹೇಳ್ತೀನಿ, ನನ್ನ ಮಗಳು ಎದ್ದಿಂದ್ರ ಯಾಕಂದ್ರೆ ಇಲ್ಲ ಗೊತ್ತಾಕತಿ.
ಏ ಬ್ಯಾ, ಒಟ್ಟ ಹೇಳುದಿಲ್ಲ ಆಕೆ.
ಯವ್ವ ಈಕೆ ನನ್ನ ಮಗಳು ಸುಟ್ಟು ಉದ್ಕಡೆ ಆಗ್ಯಾಳ ನೋಡ್ರಿ.
ಹೌದು,
ಈಕಿ ಒಂದು ಹೆಣ್ಣು ಮಗಳು ಹಡ್ದಾಳ. ಈಕಿಗೆ ಯಾಕಂತಂದ್ರೆ ಈಗ ಜವಾರಿ ಕಾಳು ಜರ ತಿಂದ್ರೆ ಏನಾಕತಿ ಮುತ್ತಪ್ಪನ?
ಮೈಯಾಗ ರಗತ್ ಬರ್ತಿತ್ತು.
ಮೊದಲಿನ ಕಾಲದಾಗ ಯವ್ವ ನಿಮ್ಮ ಅತ್ತಿಗಳು ನಿಮ್ಮ ಆಯಿಗಳು ಜವಾರಿ ಕಾಳು ಜರ ತಿಂದ್ರಂದ್ರ ತಾಕತ್ತು ಮೈಯಾಗಿತ್ತು, ಮಕ್ಕಳಿಗೆ ಹಾಲು ಕುಡಿಸಿದ್ರು ಭೀಮನಂಗ ಮಕ್ಕಳು ಹುಟ್ಟಿದ್ವು ಆಗಿನ ಕಾಲದಾಗ.
ಒಟ್ಟ ಈಗ ಹಡ್ಯಂಗಿಲ್ಲ ಹಂಗ.
ಯವ್ವ ಈಕಿ ಒಂದ್ ಹಡದಾಳ ನೋಡಾಕ ಹಿಂಗದಾಳ, ಕೂಸೆಟ್ ದಮ್ ಇರ್ಬೇಕು.
ಅದು ಹಡ್ದಿಲ್ರಿ ಆಕಿ ತಂಗಿ ನಿಮ್ಮ ಮಗಳು ಸಿಜರಿಂಗ್ ಆಗ್ಯದ.
ಹ ನೋಡ್ರಿ ಮಲಿಗೆ ಹಾಲು ಎಲ್ಲಿ ಬರ್ಬೇಕ್ರಿ?
ಎಲ್ಲಿ ಬರ್ತಾವ ಹಾಲು?
ನಿನ್ನ ಕೇಳಿ ತಂಗಿ ಹೆಂಗತ್ತೇಳಿ, ಇಲ್ಲ ಪಪ್ಪ ನೀ ಹೆಂಗೋ ಐಗಳಿಗೆ ಹೊಕ್ಕಿ ಬರು ಮುಂದೊಂದು ಮಲಿಕಾಯಿ ತಗೊಂಬ ಅಂದಳು ಈಗ ತಂಗಿ.
ಹೌದು
ಯಾಕೆ ಕೇಳಿ ಹಾಲು ಕಮ್ಮದವು ಮನ್ಯಾಗ ಆಡಿದೈತಿ, ಆಡಿನಲ್ಲ ಅದ್ರ ಹಾಕುದು ಆ ಕೂಸಿನ ಬಾಯಾಗ ಬೂಚ್ ಕುಡುದು ಜುರು ಜುರು ಜಗ್ತೈತಿ ಅಂತ ತಂಗಿ. ನೋಡ್ರಿ ಆ ಮಲಿ ಕಾಯಿ ಹಾಲು ಕುಡುದು ಕುಡಿತು ದ್ವಾರದಾಗ ಅದನ್ನು ಬಿಡ್ತು, ಇದು ಗಂಟು ಬಿತ್ತು ಈ ಬಾಟ್ಲಿಗೆ.
ಹೌದು ಹೌದು,
ಯಾರು ಕೊಡಿಸ್ಯಾರಿ?
ಹೆಣ್ಮಕ್ಳ ಕಲಿಸ್ಯಾರ ಎಲ್ಲ ಇದನ್ನ. ಏ ನೀ ಏನ್ ಬ್ಯಾಸಿಗೆ ಹುಟ್ಟಿದೇನೋ ಹಿಂಗ್ಯಾಕೆ ಮಾಡ್ಲತ್ತಿದಿ?
ಅದಕ್ಕೆ ಯವ್ವ ಅದಕ್ಕೆ ಜಗತ್ತೊಳಗ ಯವ್ವ ಎದ್ದಟ್ಟ ಹಾಲು ಕುಡಿಸ್ರಿ.
ಒಂದ್ ಸಾವ್ ಸುತ್ತಿರ್ತಿ. ಇರ್ಲಿಕ್ಕಂದ್ರ ಕೊಂದು ಬಿಡತ್ತೀರಿ ಅವ್ರಿಗೆ. ಇದ್ದಾಟ ಕುಡಿಸ್ರಿ ಅಂದ್ರೆ ಹೊಟ್ಟೆ ತುಂಬುದಿಲ್ಲ. ಹೆಂಗೋ ಹಣಿಮ್ಯಾ ಸುಳ್ತಾ ಮಗನ.
ಎಲ್ಲಿ ಅದಕ್ಕ ಯಾಕಂದ್ರ ದಾರು ಕುಡಿದು ಕಲಿಸಿದವ್ರ ಜಗತ್ತೊಳಗೆ ಯಾರು ಕೇಳಿದ್ರೆ ಗಂಡಸರು ಯಾರು? ಯಾಕಂತಂದ್ರ ತಂಗಿ ಇದು ಮೊದಲು ಎಲ್ಲಿದ್ ಬಂದೈತಿ ಅಂತ ಕೇಳಿದ್ರೆ ನಿಮ್ ಕಡೆ ಬರಾಕತೈತಿ.
ಹೌದ್
ನೀವು ಸ್ವಲ್ಪ ಚಲೋ ಆಹಾರ ತಿಂದ ಬರೇ ನಿಮಗೆ ಏನು ವಡಾ ಪಾವ ಬಜಿ ತಿನ್ಬ್ಯಾಡ್ರಿ.
ಹೌದ್, ಒಟ್ಟ ಬಾಳಿಕಾಯಿ ತಿಂತಾರ ನೋಡಿಲ್ ನೀವು.
ಎಂತವ್ರಿ?
ಸಂಜೆ ಮಾಡಿ ಹಸಿವೆ ಇರ್ತಾವ ಸೋಮವಾನ.
ಹಾ
ಮುಂಜಾನೆ ನೋಡ್ರಿ ಕೆಪ್ಪ ಚುಟ್ಟುದ್.
ತಂಗಿ ಮೆಂತಿ ಪಲ್ಲಿ ತಿನ್ನ.
ಹಾ, ಅದಕ್ಕೂ ಗೊಬ್ಬರ ಹೋಗದೆ ಇರ್ತಾರೆ.
ಅದಕ್ಕ ಕಾಯಿಪಲ್ಯ ತಿನ್ನಿ ಅಂದ್ರೆ ತಂಗಿ ಎದಿಗೆ ಹಾಲು ಬರ್ತಾವು. ನಿನ್ನ ಮಗಳ ಸುರಸುಂದ್ರಿ ಅಕ್ಕಳೆ.
ಹೌದಾ?
ಮಾಲಾಸಿರಿ ಮಗಳ ಕಾಟೇರ ಸಿನಿಮಾ ತಗೋ ದರ್ಶನ ಜೋಡಿ ಹಂಗ ಅರಿಶಿನ ಹಚ್ಕೊಳಕ ಅಕ್ಕಳ. ಅದಕ್ಕೆ ಅಂತ ಹಾಲು ಕುಡಿಸುವಂತ ಮಗಳಾಗಬೇಕಂತ ಸಭಾದಾಗ ವಿನಂತಿ.
ಅಂತ ಮಗಳ ಆದಳು ನಾ ಆಗಾವ.
ಐತ.
ಇಲ್ಲಿಕಂದ್ರೆ ಈ ಕಡೆ ಹೋಗಾವ.
ಮಗನ ಮೊದಲ ಅಲ್ಲ ಕತ್ಯಾಳ ನನ್ನ ಹಾಟ್ಯಾನ ನಿನ್ನ ಮಗಂದ್ರ ನಿನ್ನ ಮಗ ಇಟ್ಟು ಕುರ್ಸಾಲೆ ಅದಾನ.
ಹಾಲು ಬಿದ್ದಾವು ಅವ್ಗೆ ಅನ್ಕೊಳ್ಳಿ ಅಂದ್ರೆ ಇವಾಗ ಆಕೆ.
ಅದಕ್ಕೆ ಇರ್ಲಿ, ಅದಕ್ಕೆ ಬಹಳ ಸಂತೋಷ ಐತಿ. ಇಂಥವು ಯಾಕೆ ಕೇಳಕತ್ತೀವಿ ಅಂದ್ರೆ ನಾವು ಯಾಕೆ ಅಪ್ಪ ಮಗಳು ಕಾರ್ಯಕ್ರಮ ಮಾಡೋಣ. ಒಮ್ಮೆ ಏನಾಗಿತ್ತು ಕೇಳಿದ್ರೆ ಸಂಕನಾಳ ಗುರ್ಲಿಂಗ್ ನನಗ ನಾವು ಹಳೆ ಅನ್ನಿ ಅರಟಾಳ ಕಲ್ಮೇಶ ಮತ್ತು ಗುರ್ಲಿಂಗ್ ಮತ್ತು ಹಳೆಯ ಮಾವದಾರ ಹರ್ಷಿತ ಮಕ್ಕಳು ಭಂಡಾರ ಕೊಡ್ಬೇಡ ಅಂದ್ರ ಅವ್ರಿಗೆ ಸುಳ್ಳು ಸರಿ.
ಹೌದ್.
ಅದಕ್ಕೆ ದಯವಿಟ್ಟು ನಾವು 6 ಗಂಟೆ ಮಟ್ಟ ಅಪ್ಪ ಮಗಳಾಗಿ ಸೇವಾ ಮಾಡ್ತೀವಿ. ಅದಕ್ಕೆ ದೇವರ ಒಳ್ಳೆ ಸದ್ಬುದ್ಧಿ ಕೊಡ್ಲಿ. ಚಿಕ್ಕ ಮಗಳದಾಳ, ಬಹುಶಃ ಹಾಡಕತ್ತಿ ಒಂದು 8-10 ವರ್ಷ ಆಯ್ತು, ಖರೆ ಯಾರ ಜೋಡಿ ತಕರಾರಿಲ್ಲ.
ಹೌದು, ಇವು ಈ ಆಕೆಲ್ಲ ಚಲೋ ಅದಾಳ. ಕಿಲಿ ಅದಾವ ನೋಡಿ ರೊಗ್ದು ಹುಮ್ಮ ಉಪ್ರಾಡಿ ಸೆಟ್ಟಿದಾವ ಚಂತನ ಸೆಟ ಸೆಟ ಹೋಗಿ ಬಿದ್ದು 3 ದಿನ ಹೇಳಂಗಿಲ್ಲ.
ಬಹುಶಃ ನಮ್ಮ ಜೋಡಿ ಸಾವಿರಾರು ಕಾರ್ಯಕ್ರಮ ಮಾಡ್ಯಾಳ, ಎಂದೂ ಮಗಳು ದುಡುಕಿಲ್ಲ. ಭಗವಂತ ಆಕೆಗೆ ಆಯುಷ್ಯ ಆರೋಗ್ಯ ಕೊಡ್ಲಿ. ದೌಡ್ ಮಾಡಿ ಮತ್ತ ಒಂದು ಗಂಡಸು ಮಗನ ಕೊಟ್ಟ ಮುತ್ತಪ್ಪನ ಮಗಳು ಈ ಕೆಲಸ ಮಾಡ್ಬೇಕಂತ ಹೇಳಿ ಭಗವಂತನಲ್ಲಿ ಬೇಡ್ಕೊಂಡೆ. ಈ
ನಾ ಬೀರ್ದವ್ರಲ್ಲಿ ಬೆಳ್ಕೊತ ನಾವು ಒಟ್ಟ ಗಂಡು ಹುಟ್ಟಬಾರ್ದು, ಬರೇ ಹೆಣ್ಣು ಹುಟ್ಲಿ.
ಸಾಯಿಬಣ್ಣ ಹೋಗಾರ ಸಕ ಜೋರಾಗಿ ಚಪ್ಪಾಳೆ ತಟ್ಟಿದ್ರೆ ಸಂಗೊಳ್ಳಿ ರಾಯನ ಪದ ಹಾಡ್ತಾರೆ ಮೊದಲು. ಎಲ್ಲಿ ನಾ ಒಂದೇ ಯವ್ವ ಸಂಗೊಳ್ಳಿ ರಾಯನ್ ಹಾಡ್ತಾನ, ಸಿಂಧೂರ್ ಲಕ್ಷ್ಮಣ್ ಹಾಡ್ತಾನ, ಪುನೀತ್ ರಾಜ್ಕುಮಾರ್ ಹಾಡ್ತಾನೆ, ಅವ್ರ ಅಪ್ಪ ರಾಜ್ಕುಮಾರ್ ಹಾಡ್ತಾನ. ಮೊನ್ನೆ ಬಾಯಾಗ ಬಿದ್ದ ಬೋರ್ನ್ಯಾಗ ಬಿದ್ದದ ಲಕ್ಷಣ ಹುಡುಗ, 2 ವರ್ಷದ ಹುಡುಗ ಚಲಿ ತೆಳಾಕ ಮಾಡಿ ಕಾಲು ಮಾಲಕ್ ಮಾಡಿ 20 ತಾಸು ಲೀಲಿ ಲೀಲಿ ಒದ್ದಾಡ್ತ ಬಹುಶಃ ಟಿವಿಯಾಗ ನೋಡಿದೇವ.
ಹೌದು, ಅಂತ ಹುಡುಗ ಹುಟ್ಟಿ
ಅಂತ ಹುಡುಗನ ಮ್ಯಾಗ ಹಾಡ್ತೀವಿ. ಬೀರ ದೇವ್ರ ಮ್ಯಾಗ 3 ರಾತ್ರಿ 3 ದಿವಸ ಹಾಡ್ತೀವಿ. ನಮ್ಮ ಮಗಳು ಕೂಡ ಮಾಧುಲಿಂಗ ಮುತ್ಯನ ಮ್ಯಾಗ ಎಲ್ಲಾ ಮ್ಯಾಗ ಹಾಡೋದ ಶಕ್ತಿ ಆಕಿಗೆ ಐತಿ. ಆಕಿನೂ ಒಳ್ಳೆ ಕಲೆದ, ಬಾಳ್ ಟೈಮಿಂಗ್ ಬೇಡ ಆಕಿ. ಯಾಕಂತಂದ್ರ ಜಲ್ದಿ ಮುಗ್ಸುನು ಸರ್ ಅಂತಾಳ. ಒಂದ್ 5 ನುಡಿ ಸಂಗೋರನ್ ಚಾಲ ಹಾಡಿ ನಮ್ಮ ಮಗಳಿಗೆ ಚಾನ್ಸ್ ಹೋಗತಿ. ಯವ್ವ ನೀ ಯಾನ ಯವ್ವ ಏನಕ ಎದ್ ನಿಂತ ಮಗಳಿಗೆ ಬೇದಿಲ್ಲ, ಒಂದ್ಸಲ ಅಲಾಬಲ ತಗೋಬಾಕಂತೇಳಿ ವಿನಂತಿ ಐತಿ. ನಮ್ಮ ಅವ್ವ ನೋಡಕತ್ತೇಳ, ಆಕಿ ತಂಗಿಗೆ ಸಮಾಧಾನ. ಯವ್ವ ನೀ ಎದ್ದು ಬಂದ ನೀ ಈ ಕಡೆ ಅಲಾಬಲ ಈ ಕಡೆ ಅಲಾಬಲ ತಗೊಂಡು ಡುಬದಾಗ ತಪ್ಪಡಿಸಿದಂದ್ರ ಗಂಡೆ ಹುಟ್ಟತ್ ವಿನಂತಿ ಐತಿ.
ಹೌದು, ಈ ಪೂಜಾರಿನ ತರಬೇಡ, ಇನ್ನೇ ಮೆಲ್ಲಿದನ ಗಂಡು ಹುಟ್ಲೆ ನನ್ನ ಹೆಣ್ಣು ಹುಟ್ಲತ್ತೈತಿ, ಹೆಣ್ಣು ಹುಟ್ಲೆ ಗಂಡು ಹುಟ್ಲತ್ತೈತಿ. ಇದು
ನೋಡ್ರಿ, ನಮ್ಮ ದೇಶನಿಗೆ ಒಡೆಯರಿಗೆ ಮಾಧುಲಿಂಗ ಮತ್ತು ಪದ್ಮಾವತಿ.
ಹೌದಾ?
ಮಾಧುಲಿಂಗ ಹಿರಿಯ ಮಗ.
ಹೌದಾ?
ತಾಯಿ ಪದ್ಮಾವತಿ ಅಮೋಘಸಿದ್ಧನ ಹೆಂಡತಿ. ಅವ್ರ ಹೆಸರಿಟ್ಟಾರ. ಇನಕ ಎಲ್ಲಾ ಸಮಾಜಕ್ಕೆ ಹಾಲು ಮತ ಸಮಾಜ ಅನ್ನಂಗಿಲ್ಲ, ಕುರುಬರಿಗೆ ಯಾಕೆ ಸಮಾಜಕ್ಕೆ ಹಾಲು ಮತ ಅಂತ ಒಂದೇ ಮಾತ ಹೇಳ್ಬಿಡ್ತೀನಿ, ಬಹಳ ಮಾತಾಡೋದು ಬೇಡ.
ಹೌದ್.
ಇದೇ ಯಾವ ನಮ್ಮ ಕೊಲ್ಲಿ ಪಾಕ್ ಒಳಗೆ ಹುಟ್ಟಿ ಬಂದ ಜಗದ್ಗುರು ರೇವಣ ಸಿದ್ಧ.
ಹೌದ್.
ಸಂಚಾರ ಮಾಡುತ್ತಾ ಭೂಮಿ ಮ್ಯಾಗ ಅರಿಯದೆ 700 ವರ್ಷ ಅರಿತು 700 ವರ್ಷ ಸಂಚಾರ ಮಾಡುತ್ತಾ ಬಂದ.
ಎಷ್ಟು ವರ್ಷ?
ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದಪ್ಪ?
ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ ಸರೂರು ತೂಗುರದ ಮ್ಯಾಗ ಬಂದು ತಪಸ್ಸು ಮಾಡಿದ.
ಹೌದ್.
ಎಲ್ಲಾ ಧರ್ಮದವ್ರಿಗೆ ಆಮಂತ್ರಣ ಮಾಡಿದ.
ಏನಂತ ಮಾಡಿದ?
ಇದೇ ಧರ್ಮ ತಲಿಲ್ಲ, ಸರ್ವ ಧರ್ಮಕ್ಕೆ ಒಂದು ಮೆಸೇಜ್ ಮಾಡಿದ.
ಹೌದ್.
ಯಾವ ಧರ್ಮದವರು ಹಾಲದಾನ ಮಾಡ್ತೀರ ತಂದಾಗ ಯಾರು ಕೂಡ ಹಾಲದಾನ ಮಾಡಲಿಲ್ಲ.
ಯಾರು ಮಾಡ್ರಿಪ್ಪ? ಯಾರು ಮಾಡಿದ್ರು?
ಕುರುಬರು ಕುಲದಾಗ ಹುಟ್ಟಿ ಬಂದಿರತಕ್ಕಂತ ಸರೂರು ಶಾಂತ ಮುತ್ತಯ್ಯ.
ಯಾರಿಗೆ ಏನ್ ದಾನ ಮಾಡಿದ್ರು?
ಜಗದ್ಗುರು ರೇವಣ ಸಿದ್ದೇಶ್ವರ 7 ಕೌಡಿ ಹಾಲದಾನ ಮಾಡಿದಕ್ಕಾಗಿ ಕುರುಬ ಸಮಾಜಕ್ಕೆ ಹಾಲು ಮತದವರು ಹಾಲು ಮತ ಅಂತ ಕರೆದ.
ಹೌದ್.
ಇನ್ನೊಂದ ಕುರುಬ ಸಮಾಜ ಮುದ್ದಾಯಿ ಮುದ್ದುಗೊಂಡ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲೆಹಾಲ ಭೂಮಿಗೆ ಬಿದ್ದಾಗ ಮಣ್ಣಿನ ಮುದ್ದೆನ ಗೊಂಬೆಗಳ ನಿರ್ಮಾಣ ಮಾಡಿದ್ರು, ಅವರೇ ಮುದ್ದಾಯಿ ಮುದ್ದುಗೊಂಡ.
ಹೌದ್, ಹಾಲ್ನಾಗ ಹುಟ್ಟ್ಯಾರ ಅಂತ ಹೇಳಿ
ಅದಕ್ಕೆ ಮಲೆ ಹಾಲ ಹುಟ್ಟ್ಯಾರ ತಿಳ್ಕೊಂಡು ಅವರಿಗೆ ಹಾಲು ಮತದವರು ಅಂತ ಕರೆದ.
ಹೌದ್.
ಇನ್ನೊಂದು ಯಾಕಂತಂದ್ರೆ ಕುರುಬರಲ್ಲಿ ಹಾಲಿನಂತ ಗುಣ ಐತಿತ್ತು ಕೂಡ ಹಾಲು ಮತದ ಕರೆದ.
ಹೌದ್.
ಅದಕ್ಕೆ ಇಷ್ಟ ವಿಷಯಗಳು ಹೇಳಿವಿ. ಅದಕ್ಕೆ ಇದೇ ಸಂತೋಷನ ಕಂಡ ನಮ್ಮ ಅಣ್ಣವರು ಬಂದ ಹೇಳಿ.
ಹೌದ್.
ನಮ್ಮ ದೇವರೇ ಬೀರದೇವ್ರ.
ಹೌದು.
ಬೀರದೇವರು ಗುಡುವಿನ ಮ್ಯಾಗೆ ನಮ್ಮ ಇಸ್ಲಾಂ ಧರ್ಮದ ಚಿಹ್ನೆ ಐತಿ. ಇದಕ್ಕೆ ಏನಪ್ಪಾ ಅಂತಂದ್ರ ಬಹಳ ಮಾರ್ಮಿಕ ಹೇಳಾನ, ಕರೆಕ್ಟ್ ತಿಳ್ಕೊಂಡು 101 ರೂಪಾಯಿ ಕೊಟ್ಟಾರ ಬಂಧುಗಳೇ.
ಹೌದಪ್ಪ.
ಬರೇ ಒಂದೇ ಗುರುವಿನ ಗುಡಿ ಮ್ಯಾಗಿಲ್ಲ.
ಹೌದ್.
ಇದೇ ಯಾವ ನಮ್ಮ ಚಿಕ್ಕೋಡಿ ತಾಲೂಕ ಹಾಲಸಿದ್ದನ ಗುಡಿ ಈಗ ನಿಪ್ಪಾಣಿ ತಾಲೂಕದಾಗ ಆಗೈತೆ ಮುತ್ತಪ್ಪನ.
ಹೌದಪ್ಪ.
ಅಲ್ಲಿ ಕೂಡ ಐತಿ. ಇನ್ನು ಬಹಳ ಊರಾಗ ಇಸ್ಲಾಂ ಧರ್ಮದ ಚರಿತ್ರೆ ಐತಿ ಬಂಧುಗಳೇ. ಅಂತ ಇಸ್ಲಾಂ ಧರ್ಮರು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸಿ ಅವರು ಕೂಡ 101 ರೂಪಾಯಿ ಕೊಟ್ರೆ ಅವರಿಗೆ ಮಾಳಿಂಗರಾಯ ಖರೆ ಅಂತದ್ರಾಗ ನಮ್ಮ ಹಾಡಿಕೆ ಕೇಳ್ಯಾರ.
ನೀರು
ಆದ್ರೂ ಅವ್ರಿಗೆ ಸಂತೋಷ ಆಗ್ಲಿಲ್ಲ. ಯಾಕಂತಂದ್ರೆ ಮಳ್ಯಾಗ ಮಂದಿ ಕೂಡ್ಲಿಲ್ಲ, ಆದ್ರೂ ಕಾರ್ಯಕ್ರಮ ಮಾಡ್ಸ್ಯಾರ. ಇನ್ನೊಂದು ಸಾರಿ ನಿಮ್ಮ ಊರಿಗೆ ಬರ್ತೀವಿ. ಇಡೀ ನಮ್ಮ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಬಹಳ ಮಂದಿ ಸಾಹಿತ್ಯ ಬರದಾರ.
ಹೌದ್. ಯಾರ್ಯಾರು ಬಂದ್ರಪ್ಪ?
ಮೊದಲಿಗೆ ನಾಗೂರ್ ಲಕ್ಷ್ಮಣ ಮಾಸ್ತರು ಬರದ.
ಹೌದ್.
ಆಮೇಲೆ ಇಂಗಳೇಶ್ವರ ಜಕ್ಕಣ ಮಾಸ್ತರ್ ಬರದ.
ಹೌದ್.
ಅರಟಾಳ ಕಲ್ಮೇಶಿ ಮಾಸ್ತರ್ ಬರದ, ಹಡಗಲಿ ಮಾಯನ ಬರದ, ಗುಬ್ಬ್ಯಾಡ ನಿಂಗನ ಬರದ, ಸಿಂದಗಿ ಬೂತಾಳಿ ಬರದ, ಶಿವನಿಗೆ ಶಿವರಾಯಿ ಬರದ.
ಹೌದು. ಹೌದು.
ಇನ್ನೂ ಬಹಳ ಮಂದಿ ಸಾಹಿತ್ಯಗಾರ ನಮ್ಮ ಮಟ್ಟ ಮನ್ಯಾಗ ಬರದ.
ಹೌದ್.
ನಮ್ಮ ಸಿದ್ಧ ಮುತ್ಯನ ಮಟ್ಟ ಮನ್ಯಾಗ ಬರದಾರ.
ಹೌದ್.
ಆದ್ರೂ ಕೂಡ ಒಬ್ಬ ಸಾಲಿ ಕಲಿಲಾರದ ಸಾಹಿತ್ಯಗಾರ ಅನಿಸ್ಕೊಂಡವ್ರ ಜಗತ್ತಿನಾಗ ಯಾರಿದ್ರೆ ಅವ್ ಬಳಗಾರ ನನ್ನ ಮಾಸ್ತರ್ ಒಂದು ಜೋರಾದ ಚಪ್ಪಾಳೆ ಬಂದ.
ಹೌದಪ್ಪ, ಹೌದು ಹೌದು.
ಸಾಲಿ ಕಲಿತಿಲ್ಲ, ಖರೆ ಅವನಂತ ಜನರಲ್ ಹಾಡ ಬರಕ, ಅಕ್ಕನೇಳ ಮಾಯವನ ಹಬ್ಬದ ಹಾಡ ಬರಕ ಅವನಂತ ಗಂಡಸ ಸಾಹಿತ್ಯ ಇನ್ನು ಮುಂದೂ ಬರಂಗಿಲ್ಲ, ಇನ್ನು ಹಿಂದೂ ಬರ ತಿಳ್ಕೊಂಡು ರಂಜುನಿಗೆ ಸಭಾದ ಕೈ ಎತ್ತಿ ಹೇಳ್ತಾರೆ, ನಂದನ ಮಾರ ಕೈ ಎತ್ತಿ ಹೇಳ್ತಾರೆ ಬಂಧುಗಳೇ.
ಹೌದ್. ಹೌದಪ್ಪ, ಹೌದು ಹೌದು.
ಅಂತಾವ್ ಎಂತದ ಬರಾನ್, ಎಂತ ಹಾಡ ಬರ್ದಾನ್ರಿ?
ಹೌದ್.
ನಾರಾಯಣ ಜ್ಯೋತಿಷಾಗಿ
ಬಂದು
ಎಂತ ಸಾಹಿತ್ಯ, ಅಂತ ಬಹಳ ಸಾಹಿತ್ಯ ಬರ್ದಾನ, ಒಂದಲ್ಲ ಸಾವಿರಾರು ಸಾಹಿತ್ಯ.
ಹೌದ್.
ಅಂತ ಕಲಾವಿದರಿಗೆ ನಾನೊಬ್ಬ ಕಲಾವಿದ, ನಾನು ಕಲಾವಿದ. ಅವನಿಗೆ ಸಭಾದಾಗ ನಾವು ಕೈ ಮುಗಿದು ಹೇಳ್ತೀನಿ, ಸಾಹಿತ್ಯ ಬರೆದು ಬಿಡಬ್ಯಾಡ್ರಿ.
ಹೌದ್.
ಒಳ್ಳೆ ಸಾಹಿತ್ಯ ಬರೀತೀರಿ, ನಿಮ್ಮ ಸಾಹಿತ್ಯ ಯಾರು ಹಾಡಾಗಿಲ್ಲ ಅಂತ ಬಿಡಬ್ಯಾಡ್ರಿ.
ಹೌದ್.
ನಿಮ್ಮ ಸಾಹಿತ್ಯ ಹೊತ್ತು ನರ್ಸು ಮಂದಿ ಜಗತ್ತಿನಾಗ ಬಹಳ ಐತಿ.
ಹೌದ್.
ಅದಕ್ಕೆ ನಮ್ಮ ಬಳಗಾನೂರ್ ನಂದನ್ ಮರಾಗಿ ಈ ಯಾವ ನಮ್ಮ ಅಫಜಲ್ಪುರ ತಾಲೂಕಿನೊಳಗೆ Balurgi Amogi master YouTube channel ವತಿಯಿಂದ ಬಳಗಾನೂರ್ ನಂದನ್ ಮಾಸ್ತರ್ ಕೈ ಮುಗಿದ ಅರಟಾಳ ಕಲ್ಮೇಶ ನಿನಗೆ ಸಣ್ಣ ತಮ್ಮ ತಿಳ್ಕೊಂಡು ಕೇಳ್ತೀನಿ, ನೀವು ಒಳ್ಳೆ ಸಾಹಿತ್ಯ ಬರಿ.
ಹೌದು. ಹೌದ್.
ಅದಕ್ಕೆ ಕೊಟ್ಟಿರ್ತಕ್ಕಂಥ ಬಳಗಾನೂರ್ ನಂದನ ಮಾರಾಯಣ ಊರವ್ರು ಕೂಡ 50 ರೂಪಾಯಿ ಕೊಟ್ಟ ಕೆಂಚರಾಯ ದೇವ್ರ ಐಶ್ವರ್ಯ ಕೊಟ್ಟು ಕಾಪಾಡಿ ದೇವರಲ್ಲಿ ಬಿಡಿತರು.
ಅಮ್ಮಾಗಿ ಮಾಸ್ತರ ನಂದು ತುಮಕ ನಾನು ಬರ್ಲಾಕ ಚಾಲು ಮಾಡ್ತಾನ, ಅದನ್ನು ಬಿಡ್ನಿ ಇದ್ರಿ.